ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಎರಡು ಮನೆಗಳು ಹೊತ್ತಿ ಉರಿದ ಘಟನೆ ನಂಜನಗೂಡು ತಾಲೂಕು ಕಲ್ಮಳ್ಳಿ ಗ್ರಾಮದಲ್ಲಿ ನಡೆದಿದೆ. ಇಡೀ ಗ್ರಾಮಕ್ಕೆ ಮಾದರಿಯಾಗಿದ್ದ ಸಹೋದರರ ತೊಟ್ಟಿ ಮನೆ ಬೆಂಕಿಯ ನರ್ತನಕ್ಕೆ ಆಹುತಿಯಾಗಿದೆ. ತಡರಾತ್ರಿ ಸುಮಾರು ಒಂದು ಗಂಟೆಯ ಸಮಯದಲ್ಲಿ ವಾಸದ ಮನೆಯ ಮುಂಭಾಗ ಅಳವಡಿಸಿದ ವಿದ್ಯುತ್ನ ಡಿಪಿ ಸ್ವಿಚ್ ಬೋರ್ಡ್ನಿಂದ ಬೆಂಕಿ ಕಿಡಿ ಹಾರಿ ಹಾನಿಯಾಗಿದೆ ಎಂದು ಹೇಳಲಾಗಿದೆ. ಮನೆಯ ಮಾಲೀಕರಾದ ಬಸವರಾಜಪ್ಪ ನಿದ್ರೆಯಿಂದ ಎದ್ದು ಬಂದು ಹೊರಗೆ ಬರುವಷ್ಟರಲ್ಲಿ ಮನೆಗೆ ಬೆಂಕಿ ಆವರಿಸಿದೆ. ನಿದ್ರೆಯಲ್ಲಿದ್ದ ಉಳಿದವರನ್ನು ಹೊರಗೆ ಕರೆತಂದು ರಕ್ಷಿಸಿಕೊಂಡಿದ್ದಾರೆ. ದಿನಸಿ ಪದಾರ್ಥ, ಮನೆಯ ಪೀಠೋಪಕರಣಗಳು, ಮನೆ ಮತ್ತು ಜಮೀನುಗಳ ದಾಖಲಾತಿ ಪತ್ರಗಳು, ಮಹಿಳೆಯರ ಬೆಲೆ ಬಾಳುವ ಒಡವೆಗಳು, ಪಾತ್ರೆ ಸಾಮಗ್ರಿಗಳು ಸೇರಿದಂತೆ ಲಕ್ಷಾಂತರ ಮೌಲ್ಯದ ಪದಾರ್ಥಗಳು ನಾಶವಾಗಿದೆ. ಅದೃಷ್ಟವಶಾತ್ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸಿದ್ದಾರೆ. ಸ್ಥಳಕ್ಕೆ ಬಿಳಿಗೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇನ್ನು ಏನಕ್ಕಾಗಲ್ಲ ಸರ್, ಅಷ್ಟೇ ಅದೇನು.
ಫೋನ್ ಮಾಡ್ದ ಫೋನ್ ಬರ್ದಿಲ್ಲ. ಪುನಃ ಬಂದು ಅಕ್ಕಿ ಮಕ್ಕಳಿಗೆ ಅಣ್ಣ ಅಂದ, ಏನೋ ಕುಸು ಅಂತಂದೆ. ಅವ ಏನೋ ಕುಸು ಅಂತೀಯ, ಏನೋ ಬಾಯ್ ಮಾಡ್ಕತ್ತೆ, ಏನೋ ಏನೋ ಅಂತಂದ. ಮಕ್ಕಳು ಕುಸ.
ಬನ್ನಿ ಒಳಗಡೆ.
ಬರಗೆಲ್ಲಿದ್ದ.
ಅಲ್ಲ, ಅದನ್ನೇ ಏನು ಮಾಡೋಕ್ಕಾಗಲ್ಲ.